ಕೊನೆಗೂ ಅಂತ್ಯವಾಯಿತು ಭೇರ್ಯ ಗ್ರಾಮ ಪಂಚಾಯತಿಯ ವಾಣಿಜ್ಯ ಮಳಿಗೆಗಳ ಸಮಸ್ಯೆ. ಸಾಲಿಗ್ರಾಮ ತಾಲೂಕಿನ ಭೇರ್ಯ ಗ್ರಾಮದ ಗ್ರಾಮ ಪಂಚಾಯತಿ ವಾಣಿಜ್ಯ ಮಳಿಗೆಗಳ ಹರಾಜು ಪ್ರಕ್ರಿಯೆಗೆ ಸಂಬಂಧಪಟ್ಟಂತೆ ಅನೇಕ ಗೊಂದಲಗಳು, ಅಡೆತಡೆಗಳು ಎದುರಾಗಿ ಗ್ರಾಮಸ್ಥರಿಂದ ಅನೇಕ ಬಾರಿ ಪ್ರತಿಭಟನೆಗಳು ನಡೆಸಲಾಗಿತ್ತು. ಇಂದು ಅಂತಿಮವಾಗಿ ಹರಾಜು ಪ್ರಕ್ರಿಯೆ ಯಶಸ್ವಿಯಾಗಿದೆ. ಹರಾಜು ಪ್ರಕ್ರಿಯೆ ಸಂದರ್ಭದಲ್ಲಿ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಹಾಗೂ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸದಸ್ಯರು ಸೇರಿದಂತೆ ಸಾರ್ವಜನಿಕರು ಹಾಜರಿದ್ದರು.
ಈ ದಿನ ಭೇರ್ಯ ಗ್ರಾಮ ಪಂಚಾಯತಿಯಲ್ಲಿನ ವಾಣಿಜ್ಯ ಮಳಿಗೆಗಳ ಒಂದು ಬಹಿರಂಗ ಹರಾಜು ನಡೆಯಿತು. ಈ ಬಹಿರಂಗ ಹರಾಜಲ್ಲಿ ಪರಿಶಿಷ್ಟ ಜಾತಿ ಜನಾಂಗದವರಿಗೆ ಶೇಕಡ ಇಪ್ಪತ್ತೈದರಷ್ಟು ಮೀಸಲಾತಿಯನ್ನು ನಿಗದಿಪಡಿಸಲಾಗಿತ್ತು. ಹಾಗೆ ಅಂಗವಿಕಲರಿಗೂ ಸಹ ಶೇಕಡ ಐದರಷ್ಟು ನಿಗದಿಪಡಿಸಲಾಗಿತ್ತು. ಒಟ್ಟು ನಲವತ್ತಾರು ಮಳಿಗೆಗಳ ಹರಾಜು ಪ್ರಕ್ರಿಯೆ ಯಶಸ್ವಿಯಾಗಿ ಪೂರೈ ಆ, ಮು- ಮುಗಿದಿದೆ. ಯಾವುದೇ ಒಂದು ಒಂದು ಇದು ಆ, ಸನ್ನಿವೇಶ ನಿರ್ಮಾಣ ಆಗದೇ ಸುಸೂತ್ರವಾಗಿ ನಡೆದಿದೆ. ಇದರಿಂದ ಗ್ರಾಮ ಪಂಚಾಯತಿಗೆ ಹೆಚ್ಚಿನ ಒಂದು ಸಂಪನ್ಮೂಲ ಕ್ರೋಢೀಕರಣವಾಗಿದೆ. ಬಹುದಿನದ ಒಂದು ಬದ- ಈ ಹರಾಜಿನ ಪ್ರಕ್ರಿಯೆ ನೆನೆಗುದಿಗೆ ಬಿದ್ದಿತ್ತು. ಈ ದಿನ ಇದನ್ನು ಪೂರ್ಣವಾಗಿ ಈ ಒಂದು ಹೊಸ ಒಂದು ಗ್ರಾಮ ಪಂಚಾಯತಿಗೆ ಸಂಪನ್ಮೂಲಕ್ಕೆ ಒಂದು ದಾರಿಯಾಗಿದೆ ಅಂತ ನಾನು ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ. ಇದರಿಂದ ಗ್ರಾಮ ಪಂಚಾಯತಿ ಅಭಿವೃದ್ಧಿಗೂ ಸಹ ಪೂರಕವಾಗಿದೆ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ಇದರಿಂದ ಉತ್ತಮ ಒಂದು ಆ, ಒಂದು ಅಭಿವೃದ್ಧಿ ಕೆಲಸಗಳು ಮಾಡೋಕ್ಕೆ ಸಹಕಾರಿಯಾಗಿದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ ನಾನು ಮಾತು ಮುಗಿಸ್ತೀನಿ.
ಸರ್, ಎಷ್ಟು ಜನ ಡಿ ಡಿ ತಂದಿದ್ದೀರಿ ಸರ್?
ಒಟ್ಟು ಒಟ್ಟು ಡಿ
ನೂರ ಮೂವತ್ ನೂರ ಮೂವತ್ಮೂರು ಜನ ಡಿಡಿ. ಒಟ್ಟು ಗ್ರಾಮ ಪಂಚಾಯತಿಗೆ ನೂರ ಮೂವತ್ಮೂರು ಡಿಡಿಗಳು ಬಂದಿತ್ತು. ಅದರಲ್ಲಿ ನೂರ ಮೂವತ್ತ್ ಮೂರು ಡಿಡಿಗಳು ಕೂಡ ಕ್ರಮಬದ್ಧ ಕ್ರಮಬದ್ಧವಾಗಿದ್ರಿಂದ ಅದರಲ್ಲಿ ಒಟ್ಟು ಹತ್ತೊಂಬತ್ತು ಜನ ಪರಿಶಿಷ್ಟ ಜಾತಿ ಪಂಗಡದಿಂದ ಪರಿಶಿಷ್ಟ ಜಾತಿಯಿಂದ ಸ್ಪರ್ಧಿ ಸ್ಪರ್ಧಿಸಿದ್ರು. ಹತ್ತೊಂಬ ಎಂಟು ಮಳಿಗೆಗಳು ಅವ್ರಿಗೆ ಮೀಸಲಿಡಲಾಗಿತ್ತು. ಎಂಟರಲ್ಲಿ ಆರು ಮಳಿಗೆಗಳು ಯಶಸ್ವಿಯಾಗಿ ಬಿಡ್ಡಾಗಿದೆ. ಇನ್ನೆರಡು ಮಳಿಗೆಗಳು ಯಾರು ಬಿಡ್ ಕೂಗದೆ ಇರೋದ್ರಿಂದ ಹಾಗೆ ಖಾಲಿ ಉಳಿದಿರ್ತವೆ. ಪರಿಶಿಷ್ಟ ಪಂಗಡದಿಂದ ಅಲ್ಲೂ ಕೂಡ ಒಂಬತ್ತು ಜನ ಕಾಂಪೀಟ್ ಮಾಡಿದ್ರು. ಅದರಲ್ಲಿ ಆ ನಾಲ್ಕು ಮಳಿಗೆಗಳು ಅವ್ರಿಗೆ ನಾವು ಮೀಸಲಿಟ್ಟಿದ್ವಿ, ಅವು ಕೂಡ ಸಂಪೂರ್ಣವಾಗಿ ಬಿಡ್ಡಾಗಿರ್ತವೆ. ಇತರ ಮಳಿಗೆಗಳಲ್ಲಿ ನಾವು ಏನ್ ಜನರಲ್ಗೆ ಅಂತ ಮೀಸಲಿಟ್ಟಿದ್ದೋ ಅಷ್ಟು ಮಳಿಗೆಗಳಲ್ಲಿ ಆರು ಮಳಿಗೆಗಳು ಯಾರು ಬಿಟ್ಕೂಗದೆ ಇರೋಂತಹ ಕಾರಣ ಖಾಲಿ ಉಳಿದಿರ್ತವೆ. ಇನ್ನೆಲ್ಲಾ ಉಳಿದ ಎಲ್ಲಾ ಮಳಿಗೆಗಳು ಕೂಡ ಸುಸೂತ್ರವಾಗಿ ಬಿಡ್ಡಾಗಿರ್ತವೆ.
ಭೇರ್ಯ ಗ್ರಾಮ ಪಂಚಾಯತಿ ವಾಣಿಜ್ಯ ಮಳಿಗೆಗಳಿಗೆ ಸೇರಿದಂತೆ ಇವತ್ತು ಯಶಸ್ವಿಯಾಗಿ ಮಳಿಗೆಗಳ ಹರಾಜು ಪ್ರಕ್ರಿಯೆ ನಡೀತಿದೆ. ನೀವು ಇದಕ್ಕೆ ಸಂಬಂಧಪಟ್ಟಂತೆ ಹಲವಾರು ಪ್ರತಿಭಟನೆಗಳನ್ನ ಮಾಡಿದಿರಿ, ಧರಣಿ ಮಾಡಿದಿರಿ, ರಾತ್ರೋರಾತ್ರಿ ಕೂಡ ಧರಣಿ ಮಾಡಿದಿರಿ. ಆಮೇಲೆ ಅನೇಕ ವಿಚಾರಗಳನ್ನ ಇಲ್ಲಿರುವಂಥ ಸಾಮಾಜಿಕ ಜನಗಳಿಗೆ ಒಂದು ಯಾವುದೇ ಒಂದು ವಿಚಾರಗಳಾದರೂ ಕೂಡ ಮುಟ್ಟಿಸುವಂಥ ನಿಟ್ಟಲ್ಲಿ ನೀವು ಕೆಲಸ ಮಾಡ್ತಾ ಇದ್ದೀರಾ ಕೃಷ್ಣಪ್ಪರ. ಇದಕ್ಕೆ ಸಂಬಂಧಪಟ್ಟಂಗೆ ಇವತ್ತು ಯಶಸ್ವಿಯಾಗಿದೆ ಪಂಚಾಯತಿ ಮಳಿಗೆಗಳು ಹರಾಜು ಪ್ರಕ್ರಿಯೆ, ಇದ್ರ ಬಗ್ಗೆ ಏನು ಹೇಳ್ತೀರಾ?
ನಾವು ನಮೋ ನವಂಬರ್ ತಿಂಗಳು ಎರಡನೇ ತಾರೀಕು ನಮ್ಮ ಬೇರೆ ವಾಣಿಜ್ಯ ಮಳಿಗೆಯಲ್ಲಿ ಎಸ್ ಸಿ ಎಸ್ ಟಿ ಮೀಸಲಾತಿಗೋಸ್ಕರ ಪಂಚಾಯಿತಿ ವಿರುದ್ಧ ಧರಣಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು. ಇದೊಂದು ಕಾರ್ಯಕ್ರಮದಲ್ಲಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯವರು ಈ ತಿಂಗಳು ನವೆಂಬರ್ ಎಂಡಿಗೆ ನಿಮ್ಮ ಮೀಸಲಾತಿ ಏನಿದೆ ಅದನ್ನು ಒದಗಿಸ್ಕೊಡ್ತೀನಿ ಅಂತ ಹೇಳಿದರು. ಅದೇ ರೀತಿ ನವೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ನಮಗೆ ಏನು ಎಸ್ ಸಿ ಎಸ್ ಟಿ ಮೀಸಲಾತಿ ಇದೆ ಅದನ್ನು ಒದಗಿಸ್ಕೊಟ್ಟಿದ್ದಾರೆ. ನಾವು ಹಲವಾರು ಬಾರಿ ಹೋರಾಟ ಮಾಡಿದ್ವಿ. ಅದರಂತೆ ಇವತ್ತು ಸುಸೂತ್ರವಾಗಿ ನಮಗೆ ಮೀಸಲಾತಿಯನ್ನು ಒದಗಿಸ್ಕೊಟ್ಟಿದ್ದಾರೆ. ಹಾಗೂ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸದಸ್ಯರುಗಳು ಶ್ರಮಪಟ್ಟು ಇದೊಂದು ಕಾರ್ಯ ಯಶಸ್ವಿಗೊಳಿಸಿದ್ದಾರೆ. ಅವರಿಗೆ ನನ್ನಿಂದ ಧನ್ಯವಾದಗಳನ್ನು ತಿಳಿಸುತ್ತೇನೆ.